ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕನ್ನಡ ಚಿತ್ರರಂಗದಲ್ಲಿ ಪೈರಸಿ ವಿರುದ್ಧದ ಕೂಗು ಹೆಚ್ಚಾಗಿದೆ. ಈ ಹಿಂದೆ ನಟ ಸುದೀಪ್ ಪೈರಸಿ ವಿರುದ್ಧ ಧ್ವನಿ ಎತ್ತಿದ್ರು, ಈಗ ನಟ ಜಗ್ಗೇಶ್ ಧ್ವನಿ ಎತ್ತಿದ್ದಾರೆ. ಈ ಪೈರಸಿಯನ್ನ ತಡೆಯೋದಕ್ಕೆ ಕನ್ನಡ ಚಿತ್ರರಂಗ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬಹುದು?
ಹಾ, ಇದೇನಂದ್ರೆ ರಂಜಿತಾ, ಆ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಪೈರಸಿ ಬಗ್ಗೆ ನಡೀತಕ್ಕಂಥ ಹೋರಾಟ ಇದು ಮೊದಲನೇದೇನಲ್ಲ, ಬಹಳ ವರ್ಷಗಳಿಂದ ನಡೀತಾ ಇದೆ. ಪೈರಸಿ ಅಂತಕ್ಕಂಥದ್ದು ಬಹಳ ದೊಡ್ಡ ಮಾಫಿಯಾ, ಆ, ಅದನ್ನ ನಾವು ಗಮನಿಸ್ಬೋದು. ಎಷ್ಟು ವರ್ಷಗಳಿಂದ ಸಿನಿಮಾ ರಿಲೀಸ್ ಆಗ್ತಿದ್ದಂಗೆ, ಒಂದು ಶೋ ಆಗ್ತಿದ್ದಂಗೆನೆ ಆ ಸಿನಿಮಾಗಳ ಲಿಂಕ್ಗಳು ಬೇರೆ ಬೇರೆ ಕಡೆ ಹೋಗ್ತವೆ. ಕೆಲವು ವೆಬ್ಸೈಟ್ಗಳೇ ಇದಾವೆ ಈ ರೀತಿಯಾದಂತ ಸಿನಿಮಾಗಳ ಲಿಂಕ್ ಅನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕಾಗಿ, ಮತ್ತೆ ಟೆಲಿಗ್ರಾಮ್ ಚಾನೆಲ್ಗಳಿದಾವೆ, ಬೇರೆ ಬೇರೆ ಸಾಮಾಜಿಕ ಜಾಲತಾಣದ ಮೂಲಕ ಅದು ಹೊರಗೆ ಬರುತ್ತೆ. ಇನ್ನು ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಆ ಸಿನಿಮಾದ ಕ್ಲಿಪ್ಗಳನ್ನ ಕಟ್ ಮಾಡಿ ಕಟ್ ಮಾಡಿ ಹಾಕೋದ್ರ ಮೂಲಕ ಒಂದು ಐದಾರು ಕ್ಲಿಪ್ ಅಲ್ಲಿ ಇಡೀ ಸಿನಿಮಾನ ತೋರಿಸ್ತಕ್ಕಂತ ಕೆಲಸಗಳು ಸಹ ನಡೀತಾ ಇದೆ. ಇದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವದ ಚಿತ್ರರಂಗಕ್ಕೆ ದೊಡ್ಡ ಅಪಾಯ ಇದು. ಇದ್ರ ಬಗ್ಗೆ ಬಹಳ ವರ್ಷಗಳಿಂದ ಹೋರಾಟಗಳಾಗ್ತಾ ಇದೆ, ಮಾತುಗಳಾಗ್ತಾ ಇದೆ. ಅದನ್ನ ಹಿಂದಿನೂ ಸಹ ಹೋರಾಟಗಳಾಗಿತ್ತು. ಆದ್ರೆ ಈಗ ಡಿಸೆಂಬರ್ ತಿಂಗಳಲ್ಲಿ ಒಂದೇ ತಿಂಗಳಲ್ಲಿ ಮೂರು ಸಿನಿಮಾಗಳು, ಪ್ರಮುಖ ಸಿನಿಮಾಗಳು ಕನ್ನಡದಲ್ಲಿ ಬಿಡುಗಡೆ ಆಯ್ತು. ಒಂದು ದರ್ಶನ್ ಅವರ ಡೆವಿಲ್, ಮತ್ತೊಂದು ಕಿಚ್ಚ ಸುದೀಪ್ ಅವರ ಮಾರ್ಕ್, ಮತ್ತು ಉಪೇಂದ್ರ ಶಿವರಾಜ್ ಕುಮಾರ್ ಅಭಿನಯ ಮಾಡಿದಂತ ಫಾರ್ಟಿ ಫೈವ್ ನಲವತ್ತೈದು. ಈ ಮೂರು ಸಿನಿಮಾಗಳು ತುಂಬಾ ನಿರೀಕ್ಷೆ ಇರ್ತಕ್ಕಂಥ ಸಿನಿಮಾಗಳು, ಹಿಟ್ ಆಗುತ್ತೆ ಅಂತ ಇತ್ತು. ಆದ್ರೆ ನಿರೀಕ್ಷೆ ಮಟ್ಟಿಗೆ ಪ್ರೇಕ್ಷಕರನ್ನ ಚಲನಚಿತ್ರ ಇದು ಸಿನಿಮಾ ಟಾಕೀಸ್ಗಳತ್ತ ಸೆಳೆಯೋದ್ರಲ್ಲಿ ವಿಫಲ ಆಯ್ತು. ಇದ್ರ ಬಗ್ಗೆ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಮತ್ತೆ ರಿಲೀಸ್ ಆದ ನಂತರ ಈ ಮೂರೂ ಸಿನಿಮಾಗಳ ನಿರ್ಮಾಪಕರು ಮತ್ತು ನಿರ್ದೇಶಕರು ಪೈರಸಿ ಬಗ್ಗೆ ಮಾತನಾಡಿದ್ರು. ಕಿಚ್ಚ ಸುದೀಪ್ ಮಾತಾಡಿದ್ರು ಮತ್ತು ಡೆವಿಲ್ ಸಿನಿಮಾ ಬಗ್ಗೆ ಮಾತಾಡ್ಬೇಕಾದ್ರೆ ವಿಜಯಲಕ್ಷ್ಮಿ ಅವರು ಸಹ ಹೇಳಿದ್ರು. ಇನ್ನು ಫಾರ್ಟಿ ಫೈವ್ ಸಿನಿಮಾ ಚಿತ್ರತಂಡವಂತೂ ಇನ್ನೂ ಮುಂದೆ ಹೋಗಿ ಆ ಪೈರಸಿ ಬಗ್ಗೆ ಹೋರಾಟನ ಮಾಡ್ತೀವಿ ಅನ್ನೋದಷ್ಟೇ ಅಲ್ಲ, ಮತ್ತು ನೆಗೆಟಿವ್ ಪ್ರಾಪಗಂಡ ಏನ್ ಮಾಡ್ತೀವಿ ಅಂತ ಹೇಳ್ತಾರೆ. ಆ ನೆಗೆಟಿವ್ ಪ್ರಾಪಗಂಡ ನೆಗೆಟಿವ್ ಪ್ರಾಪಗಂಡ ಮಾಡೋರ ವಿರುದ್ಧವೂ ಸಹ ಕೋರ್ಟಿಗೆ ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಫಾರ್ಟಿ ಫೈವ್ ಚಿತ್ರತಂಡ ಹೇಳ್ತಾ ಇದೆ. ಹಾಗಾಗಿ ಪೈರಸಿ ಬಗ್ಗೆ ಏನು ಹೋರಾಟ ನಡೀತಾ ಇದೆ, ಇದಕ್ಕೊಂದು ಹೊಸ ಅಡಿಷನ್ ಅಂತ ಅಂದ್ರೆ ಈಗ ಕೋಣ ಸಿನಿಮಾ ಬಗ್ಗೆ ಏನು ಜಗ್ಗೇಶ್ ಮಾತನಾಡಿರಲ್ಲ, ಅದು ಬೆಂಗಳೂರಿನ ನಂದಿನಿ ಲೇಔಟ್ ಪೊಲೀಸ್ ಠಾಣೆಯ ಎದುರಿಗೆ ಜಗ್ಗೇಶ್ ಅವರು ನಿನ್ನೆ ಒಂದು ಲೈವ್ ವಿಡಿಯೋ ಮಾಡಿದ್ರು. ಆ ಲೈವ್ ವಿಡಿಯೋದಲ್ಲಿ ಅವರು ಮಾತನಾಡಿದ್ರು. ಆ ಲೈವ್ ವಿಡಿಯೋದಲ್ಲಿ ಏನು ಅಂದ್ರೆ ಆ ಕೋಣ ಸಿನಿಮಾ ಅದನ್ನು ಸಹ ಪೈರಸಿ ಮಾಡ್ಲಿಕ್ಕೆ ಹೊರಟಿದ್ರು ಅಂತಕ್ಕಂತ ಒಂದು ಆರೋಪ ಏನಿತ್ತು, ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಒಬ್ಬ ಆರೋಪಿಯನ್ನ, ಆತ ಒಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ, ಅವನನ್ನ ಬಂಧಿಸಿದ್ದಾರೆ ಪೊಲೀಸರು. ಆಗ ಜಗ್ಗೇಶ್ ಅವರು ಅಲ್ಲಿ ಬಂದು ಸ್ಟೇಷನ್ ಮುಂದೆ ಲೈವ್ ವಿಡಿಯೋನ ಮಾಡಿದ್ರು. ಈ ಮೂಲಕ ಅವರು ಕೋಣ ಸಿನಿಮಾ ಏನು ನಾವು ಹಿಡಿದಿದ್ದೀವಿ ಅಂತಂದ್ರು, ಮತ್ತೆ ಪೈರಸಿ ಬಗ್ಗೆ ಏನು ದೊಡ್ಡ ಒಂದು ಚರ್ಚೆ ಇದೆ ಮತ್ತೆ ಎಲ್ಲರ ಆತಂಕ ಏನಿದೆ ಅದನ್ನು ಸಹ ಅವರು ಆ ಸ್ಟೇಷನ್ ಮುಂದೆ ಲೈವ್ ವಿಡಿಯೋ ಮಾಡ್ತಾ ಹೇಳಿದ್ದಾರೆ. ಹಾಗಾಗಿ ಪೈರಸಿ ಬಗ್ಗೆ ಭಾರಿ ಚರ್ಚೆ ಈಗ ಶುರುವಾಗಿ ಶುರುವಾಗಿದೆ. ಮುಂದೇನಾಗುತ್ತೆ ನೋಡ್ಬೇಕಾಗಿದೆ.
ಕನ್ನಡ ಚಿತ್ರರಂಗದಲ್ಲಿ ಪರೋಕ್ಷವಾಗಿ ಸ್ಟಾರ್ ವರ್ ಮತ್ತು ಫ್ಯಾನ್ಸ್ ವರ್ ಕೂಡ ಹೆಚ್ಚಾಗಿದೆ. ಈ ಸಂಘರ್ಷದಿಂದ ಪೈರಸಿ ಮಾಡೋರಿಗೆ ಪುಷ್ಟಿ ಸಿಕ್ಕಂತೆ ಆಗೋದಿಲ್ವಾ?
ಇಲ್ಲ, ಸ್ಟಾರ್ ವಾರ್ ಫ್ಯಾನ್ಸ್ ವಾರಿಗೂ ಮತ್ತೆ ಪೈರಸಿಗೂ ಅಂತ ಒಂದು ಸಂಬಂಧ ಇದೆ ಅಂತ ಅನ್ಸಲ್ಲ. ಯಾಕಂದ್ರೆ ಪೈರಸಿ ಅನ್ನೋದು ಬಹಳ ಮೊದ್ಲಿಂದನೂ ಇರ್ತಕ್ಕಂತ ಒಂದು ಬಹಳ ದೊಡ್ಡದಾದ ಒಂದು ಮಾಫಿಯಾ ಅದು. ಅದು ಸ್ಟಾರ್ ವಾರ್ ಅಂದ್ರೆ ಈಗ ಒಬ್ಬ ಚಿತ್ರರಂಗದ ಒಬ್ಬ ನಟನ ಫ್ಯಾನ್ಸ್ಗಳು ಇನ್ನೊಬ್ಬ ನಟನ ಫ್ಯಾನ್ಸ್ ಸಿನಿಮಾಗಳನ್ನ ಲೀಕ್ ಮಾಡ್ತಾರೆ ಅಥವಾ ಆ ಲಿಂಕ್ಗಳನ್ನ ಶೇರ್ ಮಾಡ್ತಾರೆ ಅಂತ ಹೇಳೋಕ್ ಆಗೋದಿಲ್ಲ. ಅದೊಂದು ಮೊದಲನೇದಾಗಿ ಯಾರು ಆ ಲಿಂಕ್ ಅನ್ನ ಸೃಷ್ಟಿ ಮಾಡ್ತಾರೆ ಅದು ಬಹಳ ಮುಖ್ಯ ಆಗಿರುತ್ತೆ. ಲಿಂಕ್ ಅನ್ನ ಸೃಷ್ಟಿ ಮಾಡಿದ ಮೇಲೆ ತಾನೇ ಅದನ್ನ ಯಾರು ಬೇಕಾದ್ರೂ ಶೇರ್ ಮಾಡಕ್ ಸಾಧ್ಯ. ಹಾಗಾಗಿ ಇಲ್ಲಿ ಹೋರಾಟ ಇರ್ಬೇಕ ಇರೋದು ಆ ಲಿಂಕ್ ಅನ್ನ ಯಾರು ಸೃಷ್ಟಿ ಮಾಡ್ತಾರೋ ಅವರು, ಅಂದ್ರೆ ಯಾರು ಆ ಸಿನಿಮಾದ ಒಂದು ಡೂಪ್ಲಿಕೇಟ್ ಕಾಪಿಯನ್ನ ಮಾಡ್ತಾರೋ ಅವರು. ಈಗ ಹೆಂಗಾಗಿದೆ ಅಂದ್ರೆ ಪೈರಸಿನಲ್ಲಿ ಮೊದಲು ಕ್ಯಾಮ್ರಾದಿಂದ ಬರ್ತಕ್ಕಂಥ ಪ್ರಿಂಟ್ ಅಂತ ಹೇಳ್ತಾ ಇದ್ರು. ಅಂದ್ರೆ ಒಂದು ಸಿನಿಮಾ ಸ್ಕ್ರೀನಿಂಗ್ ಆಗ್ತಾ ಇರ್ಬೇಕಾದ್ರೆ ಅದನ್ನ ಇನ್ನೊಂದು ಕ್ಯಾಮ್ರಾದಲ್ಲಿ ಶೂಟ್ ಮಾಡಿ ಅದನ್ನ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಕೆಲವರು. ಆದ್ರೆ ಸಿನಿಮಾ ರಿಲೀಸ್ ಆಗ್ತಾ ಇದ್ದಂತೆನೆ ಹೆಚ್ ಡಿ ಹೆಚ್ ಡಿ ಪ್ರತಿ ಹೈ ಡೆಫಿನೇಷನ್ ಕ್ವಾಲಿಟಿ ಇರ್ತಕ್ಕಂಥ ಆ ಸಿನಿಮಾಗಳು ಸಹ ಸಿಗ್ತಾ ಇದೆ. ಇದು ಹೇಗೆ ಸಿಗ್ತಾ ಇದೆ? ಹಾಗಾಗಿ ಬಹಳ ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ ಇದು. ಇಲ್ಲಿ ಫ್ಯಾನ್ ವಾರ್ ಅಥವಾ ಏನು ನಡೀತಾ ಇದೆ ಇಲ್ಲಿ, ಇದಕ್ಕೂ ಅದಕ್ಕೂ ಸಂಬಂಧ ನೇರವಾಗಿ ಸಂಬಂಧ ಇಲ್ಲ ಅಂತಾನೆ ಹೇಳ್ಬೋದು.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.